ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ತೀವ್ರವಾಗ್ತಾ ಇದೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಆಸ್ಪತ್ರೆಯಲ್ಲಿ ಔಷಧಿನೇ ಸಿಗ್ತಾ ಇಲ್ಲ ಅನ್ನುವಂತಹ ಗಂಭೀರ ಆರೋಪ ಕೇಳಿಬರ್ತಾ ಇದೆ. ರಾತ್ರೋರಾತ್ರಿ ಜನ ಪರದಾಡಿದಂತಹ ಘಟನೆ ಸಂಭವಿಸಿದೆ. ಬಡವರ ಬಂಧು, ಬಡವರ ಸಂಜೀವಿನಿ ಅಂತ ಕರೆಯಲಾಗುವಂತಹ ಆಸ್ಪತ್ರೆ ಇದು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ಆಸ್ಪತ್ರೆಯಲ್ಲಿ ಔಷಧಿನೇ ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ರಾತ್ರಿ ಹೊತ್ತಲ್ಲಿ ಔಷಧಿ ಸಿಗಲ್ಲ ಅಂದ್ರೆ ಜನಸಾಮಾನ್ಯರು ಎಲ್ಲಿಗೆ ಹೋಗಬೇಕು? ಬರುವಂತಹ ಪ್ರತಿಯೊಬ್ಬರೂ ಕೂಡ ಬಡವರು. ರಾತ್ರೋರಾತ್ರಿ ಔಷಧಿ ಇಲ್ಲ ಅಂತ ಹೇಳಿದ್ರೆ ಎಲ್ಲಿಗೆ ಓಡಾಡಬೇಕು? ಎಲ್ಲಿ ಪರದಾಡಿ ಔಷಧಿ ತರಬೇಕು? ಔಷಧಿ ಹೊರಗಡೆ ತರೋದಕ್ಕೆ ಬರೆದು ಕೊಡ್ತಾರೆ ಅಂತ ಆರೋಪ ಮಾಡಿದ್ದಾರೆ. ನಿನ್ನೆ ರಾತ್ರಿ ರೋಗಿಯ ಸಂಬಂಧಿಕರೊಬ್ಬರು ಪರದಾಟವನ್ನೇ ನಡೆಸಿದ್ರು.
ಒಂದು ಇಂಜೆಕ್ಷನ್ ಬರ್ಕೊಟ್ರು ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು KMC ಅಡ್ಡಾಡಿ ಅಡ್ಡಾಡಿ ಸಾಕಾತು.
ರಾತ್ರಿ 2 ಗಂಟೆ ಸುಮಾರಿಗೆ ಇಂಜೆಕ್ಷನ್ಗಾಗಿ ಗಾಂಧಿನಗರದಲ್ಲಿ ಪರದಾಡಿದ್ದಾರೆ.
ಯಾವ್ದು ಮೆಡಿಕಲ್ ಬರ್ದಾರ ಇಷ್ಟು ರಾತ್ರಿಯಾಗ ನಿಮ್ಗೆ ಬರ್ದಾರ?
ಹುಬ್ಬಳ್ಳಿ ರೌಂಡ್ ಹೊಡೆದ್ರೂ ಕೂಡ
ಸರ್, ಆ
ಯಾವ ಊರು ನಿಮ್ದು?
ಎಲ್ಲೆಲ್ಲೂ ಉಪಯೋಗ ಆಗಲಿಲ್ಲ.
ನಮ್ಮ ನರಗುಂದ ಸರ್.
ಏನಂತ ಬರ್ದು ಕೊಟ್ರ ರಾತ್ರಿ?
ನರಗುಂದದಿಂದ ಹುಬ್ಬಳ್ಳಿಗೆ ಆಗಮಿಸಿದ್ರು ಒಬ್ಬರು ರೋಗಿ.
ಇದ್ರೊಂದು ಔಷಧ ತೊಗೊಂಬಾ ಅಂತ ಹೇಳಿ ಸರ್. ಈ ಔಷಧ ನಮಗೆ ಫೋನ್ಯಾಗ ಹೊಡೆದು ಮಾಡಿ ತೊಗೊಂಬರೋದು ಅಂತ ಕಳ್ಸ್ಯಾರ.
ಇನ್ನು ರೋಗಿಯ ಸಂಬಂಧಿಕರು ಹುಬ್ಬಳ್ಳಿ ಆಸ್ಪತ್ರೆಯ ಅವ್ಯವಸ್ಥೆ ವಿರುದ್ಧ
ಅಲ್ರಿ, KMC ಇರೋದು ಇಲ್ಲೇ ಐತಲ್ಲ,
KMC ತನ ಅಡ್ಡಾಡಿ ಅಡ್ಡಾಡಿ ಬಂದು ಸರ್.
ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ್,
ಒಂದು ಇಂಜೆಕ್ಷನ್ ಸಿಗಲಿಲ್ಲ,
ಹಾಂ
ಆಮೇಲೆ ಸುಶ್ರೀ ಹೋಗಿದ್ದೆ,
ಮೆಡಿಸಿನ್ ಸಿಗಲಿಲ್ಲ,
ಹಾಂ,
ಆಮೇಲೆ ಈ ಗೋಕುಲ್ ರೋಡಿಗೆ ಎರಡು
ಹೊರಗಡೆ ಬರೆದು ಕೊಟ್ಟರು.
ತೋರ್ಸ್ರಿ ಅದು ಏನು ಬರ್ದಾರ.
ಇಲ್ಲ ಐತೆ
ಓಡ್ಕೊಂಡು ಹೊಂಟ್ರಿ ಯಾಕೆ ನೀವು?
ಇಡೀ ಹುಬ್ಬಳ್ಳಿಯಾದ್ಯಂತ ಓಡಾಡಿ
ಗಾಡಿ ಇಲ್ಲ?
ಇಲ್ಲ ಸರ್, ಗಾಡಿ ನಾವು ಬೇರೆ ಊರಿಂದ ಬಂದೇವೆ ಸರ್.
ಓಡಾಡಿ ಹುಡುಕಾಡಿದ್ರೂ ಕೂಡ ಔಷಧಿ ಸಿಗಲಿಲ್ಲ.
ಇದನ್ನ ಯಾರು ಬರ್ದವ್ರು?
ಇವರು KMC ಆಗಿರುವಂಥ ಡಾಕ್ಟರ್ಸ್ ಬರ್ದಾರೆ ಸರ್.
ರಾತ್ರಿ ತುಂಬ ಪರದಾಡಿದ್ದೀವಿ ನಾವು.
ಬರೋದು ನಿಮ್ಗೆ ಯಾವಾಗ ಕಳಿಸ್ಯಾರ ನಿಮ್ಮನ್ನ?
ನನಗೆ ಮಿನಿಮಮ್ 12 ಗಂಟೆ ಸುಮಾರು ಕಳ್ಸ್ಯಾರ ಸರ್.
ರಾತ್ರಿ ಇಡೀ ಎಲ್ಲ ಕಡೆ ಪರದಾಟವನ್ನು
ಏನಾಯ್ತು ನಿಮ್ಮ ಪೇಷಂಟ್ಗೆ?
ಪೇಷಂಟಿಗೆ ಅದು ವಿಷ ಕುಡ್ದಿದೆ ಸರ್.
ನಡೆಸಿದ್ವಿ, ಆದರೂ ಔಷಧಿಗಳು ಸಿಗಲಿಲ್ಲ ಅಂತ
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕೆ ಈ ಔಷಧಿ ಇಲ್ಲ ಅಂತೇಳಿ.
ಹಾಂ, ನನ್ನ ಮಗಳು ಸಣ್ಣ 1.5 ವರ್ಷದ ಐತೆ ಸರ್.
ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ.
ಹಾಂ
ಬರೀ 1.5 ವರ್ಷದ ಇದನ್ನು ತೊಗೊಂಬರೋದು ಅಂತ ಕಳ್ಸ್ಯಾರ. ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ. ನಾ ಅದಕ್ಕೆ ಇಲ್ಲ ಅಂತ ಅವ್ರಿಗೆ ಹೇಳಕ್ಕೆ ಹೋಗ್ತೀನಿ ರೀ ಸರ್.
ಹಾಂ,
ಒಳ್ಳೆ
ಅಷ್ಟು ಇಡೀ ಹುಬ್ಬಳ್ಳಿ ಅಡ್ಡಾಡ್ರಿ, ನರ್ಗುಂದ್ಲಿದ್ದ ಬಂದು ಯಾಕೆ ನಿಮ್ಮ ಕಡೆ ಗಾಡಿ ಇಲ್ಲ?
ಇಡೀ ಎಲ್ಲ ಅಡ್ಡಾಡೀನಿ ಸರ್. ಇವಾಗ ನರ್ಗುಂದ್ ಗಾಡಿ ಇಲ್ಲ ಸರ್. ನಾವು ಪರೂರವ್ರು ಹೆಂಗೆ ಗಾಡಿ ತರ್ತೀವಿ ಸರ್? ಬೇರೆ ಊರಾಗಿದ್ದ ಬರ್ಬೇಕಲ್ಲ,
ಈಗ ಅದಕ್ಕೆ ಓಡ್ಕೊಂಡು ಹೊಂಟ್ರಿ ನೀವು? ಈಗ ಓಡ್ಕೊಂತ ಅಡ್ಡಾಡ್ರಿ ನೀವು ಎಲ್ಲ ಕಡೆ.
ಮತ್ತೆ ಏನು ಮಾಡ್ಬೇಕು ಸರ್ ಇವಾಗ? ಹೌದು ಸರ್, ಎಲ್ಲ ಕಡೆ ಅಡ್ಡಾಡೇನಿ ಸರ್. ಇವಾಗ ಓಡ್ಕೊಂತ ಅಡ್ಡಾಡಿ ಸಾಕಾಗಿ ಇನ್ನು KMCಗೆ ಹೋಗ್ಬೇಕು ನಾನು. ಮತ್ತೆ ಇಲ್ಲ ರೀ, ಮತ್ತೇನು ಮಾಡೋದು ಅಂತ ಕೇಳ್ಬೇಕಂತ ಸರ್.
ಆಯ್ತು ಬರ್ರಿ, ನಾವು ಮಾತಾಡ್ತೀವಿ ಬರ್ರಿ. ಎಲ್ಲಿ ಹೊಂಟ್ರಿ ಯಜಮಾನ್ರೆ?
ಸರ್ ಮೆಡಿಕಲ್ ತರ ಸರ್.
ಎಲ್ಲಿ ಮೆಡಿಕಲ್?
ಇಲ್ಲೇ ಇವಾಗ ಒಂದು ನಾಲ್ಕೈದು ಅಡ್ಡಾಡೀನಿ ಸರ್ ಮೆಡಿಕಲಿಗೆ.
ಹಾಂ
ಇವಾಗ ತತ್ವದರ್ಶಿ ಹೋಗಿದ್ದೆ ರೀ.
ಹಾಂ
ಆಮ್ಯಾಗ ಈ ಒಂದು ಗೋಕುಲ್ ರೋಡಿಗೆ ಎರಡು 24x7 ಇರುವಂಥ ಮೆಡಿಕಲ್ಗೆ ಹೋಗಿದ್ದೆ ಸರ್.
ಹಾಂ, ಇಷ್ಟು ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, 2 ಆಯ್ತಲ್ಲ ಟೈಮ್.
ಆಮೇಲೆ ವಿವೇಕಾನಂದಗೆ ಹೋಗಿದ್ದೆ ಸರ್. ಎಲ್ಲ ಸರ ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರು ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು KMC ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ.
ಯಾವ್ದು ಮೆಡಿಕಲ್ ಬರ್ದಾರ ಇಷ್ಟು ರಾತ್ರಿಯಾಗ ನಿಮ್ಗೆ ಬರ್ದಾರ?
ಹ್ಞೂ ರೀ ಸರ್. ಆ ನಮ್ಮ ನರಗುಂದ ಸರ್.
ಯಾವ ಊರು ನಿಮ್ದು? ಏನಂತ ಬರ್ದು ಕೊಟ್ರ ರಾತ್ರಿ?
ಇದ್ರೊಂದು ಔಷಧ ತೊಗೊಂಬಾ ಅಂತ ಹೇಳಿ ಸರ್.
ಈ ಔಷಧ ನಮಗೆ ಫೋನ್ಯಾಗ ಹೊಡೆದು ಹಿಂಗೆ ಮಾಡಿ ತೊಗೊಂಬರೋಕಂತ ಕಳ್ಸ್ಯಾರ ಸರ.
ಅಲ್ರಿ, KMC ಇರೋದು ಇಲ್ಲೇ ಐತಲ್ಲ?
ಹೌದು, KMC ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ ಬನ್ನಿ ಸರ.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ.
ಹಾಂ.
ಆಮೇಲೆ ಸುಶ್ರಿಯ ಹೋಗಿದ್ದೆ.
ಹಾಂ.
ಆಮ್ಯಾಗ ಈ ಗೋಕುಲ್ ರೋಡಿಗೆ 2 24/7 ಹೋಗಿ ಇಲ್ಲ ಐತೆ ನೋಡಿ ಸರ್.
ತೋರ್ಸ್ರಿ ಅದು ಏನು ಬರ್ದಾರ? ಓಡ್ಕೊಂಡು ಹೊಂಟ್ರಿ ಯಾಕೆ ನೀವು?
ಮತ್ತು ಇಲ್ಲ ಸರ್, ಗಾಡಿ ನಾವು ಬೇರೆ ಊರಿಂದ ಬಂದೀವಿ ಸರ್.
ಗಾಡಿ ಇಲ್ಲ? ಇದನ್ನ ಯಾರು ಬರ್ದವ್ರು?
ಇವು KMC ಆಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ್.
ಬರೋದು ನಿಮ್ಗೆ ಯಾವಾಗ ಕಳಿಸ್ಯಾರ ನಿಮ್ಮನ್ನು?
ನನಗೆ ಮಿನಿಮಮ್ 12 ಗಂಟೆ ಸುಮಾರು ಕಳ್ಸ್ಯಾರ ಸರ್ ಹೊರಗಡೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಬಡವರ ಬಂಧು ಸಂಜೀವಿನಿ ಅಂತ ಕರೆಸ್ಕೊಳ್ಳುವಂತಹ ಆಸ್ಪತ್ರೆಯಲ್ಲಿ ಔಷಧಿ ಸಿಗಲ್ಲ ಅಂತಂದ್ರೆ ನಿಜಕ್ಕೂ ಹಾಸ್ಯಾಸ್ಪದ. ಬಡವರು ಯಾವುದೇ ಒಂದು ವೆಹಿಕಲ್ ಇಲ್ಲದೆ ರಾತ್ರಿ ಹೊತ್ತಲ್ಲಿ ಇಡೀ ಸಿಟಿ ತುಂಬ ಓಡಾಡ್ತಾರೆ ಅಂತಂದ್ರೆ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಸ್ಥಳೀಯ ಆಡಳಿತ ಏನು ಮಾಡ್ತಾ ಇದೆ, ಸರ್ಕಾರದ ಗಮನಕ್ಕೆ ಇದು ಯಾವುದು ಇಲ್ವಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ನಾವು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಅಂದ್ರೆ ಉತ್ತರ ಕರ್ನಾಟಕ ಭಾಗದ 8 ಜಿಲ್ಲೆಯ ಬಡವರ ಒಂದು ಸಂಜೀವಿನಿ ಅಂತ ಕರಿತೀವಿ. ಈ ಒಂದು ಸಂಜೀವಿನಿಯಲ್ಲಿ ಪದೇ ಪದೇ ಎಡವಟ್ಟುಗಳು ಇವತ್ತು ಆಗ್ತವೆ. ಯಾಕಂದ್ರೆ ನಮ್ಮ ಕಣ್ಣು ಮುಂದೆನೆ ಇಲ್ಲಿ ದೊಡ್ಡ ಘಟನೆ ಇಲ್ಲಿ ಅಂತಂದ್ರೆ ಇದೆ. ಯಾಕಂದ್ರೆ 9 ಜನ ಅಯ್ಯಪ್ಪ ಮಾಲಾಧಾರಿಗಳು ಒಂದು ಸಿಲಿಂಡರ್ ಸ್ಫೋಟದಿಂದ ಒಂದು ಬೆಂಕಿ ಅವಘಡಕ್ಕೆ ತುತ್ತಾದಾಗ ಇಲ್ಲಿ ಅವ್ರಿಗೂ ಸಹ ಇಲ್ಲಿದ್ರೆ ಸರಿಯಾದ ಚಿಕಿತ್ಸೆಯ ಸಮಯದಲ್ಲಿ ಔಷಧೋಪಚಾರಗಳು ಸಿಕ್ಕಿಲ್ಲ. ಔಷಧಗಳು ಏನ್ ಮೆಡಿಸಿನ್ಗಳು ಬೇಕಾಗಿತ್ತು, ಆ ಮೆಡಿಸಿನ್ಗಳು ಸಣ್ಣದಂತಹ ಒಂದು ಬರ್ನಲ್ ಕ್ರೀಮ್ ಸಹ ಇಲ್ಲಿ ಅಂತಂದ್ರೆ ಸಿಕ್ಕಿರಲಿಲ್ಲ. ಆ ಒಂದು ಸಮಯದಲ್ಲಿ ಆ ಸ್ಥಳೀಯರು ಮತ್ತು ಇಲ್ಲಿ ಅಂದ್ರೆ ಸಾರ್ವಜನಿಕರು ಆ ಯಾವುದು ಇವತ್ತು ಮೆಡಿಸಿನ್ ಉಗ್ರಾಣ ಇತ್ತು ಅದನ್ನ ಇಲ್ಲಿ ಅಂದ್ರೆ ಕೀ ಒಡೆದು ಇಲ್ಲಿ ಆ ಒಂದು ಔಷಧಗಳನ್ನ ತೆಗೆದುಕೊಂಡು ಬರುವಂತಹ ಇಲ್ಲಿ ಅಂದ್ರೆ ಪ್ರಸಂಗ ನಿರ್ಮಾಣವಾಗಿತ್ತು. ಆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಇಲ್ಲಿ ಅಂದ್ರೆ ವೈರಲ್ ಆಗಿತ್ತು. ಅವಾಗ ಸರ್ಕಾರ ಎಚ್ಚೆತ್ಕೊಂಡಿತ್ತು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯೂ ಸಹ ಇದರಿಂದ ಅಲರ್ಟ್ ಆಗಿತ್ತು. ಮುಂದೆ ಈ ರೀತಿ ಅವಘಡ ಆಗೋದಿಲ್ಲ, ನಾವು ಇಲ್ಲಂದ್ರೆ ಬಡ ರೋಗಿಗಳಿಗೆ ಏನೆಲ್ಲ ಚಿಕಿತ್ಸೆ ಬೇಕೋ ಅವೆಲ್ಲಾ ಚಿಕಿತ್ಸೆಗೆ ನಾವು ಕೊಡಲು ಸಿದ್ಧ ಅಂತೇಳಿ ಕಿಮ್ಸ್ ಆಸ್ಪತ್ರೆ ಹೇಳಿತ್ತು. ಅದರ ನಡುವೆ ಇಲ್ಲಿ ಅಂದ್ರೆ ಮತ್ತೊಂದು ಘಟನೆ ಇಲ್ಲಿ ನಡೆದೋಗಿದೆ. ನರಗುಂದದಿಂದ ಅಂದ್ರೆ ಗದಗ ಜಿಲ್ಲೆಯ ನರಗುಂದ ಓರ್ವ ವ್ಯಕ್ತಿ ಇಲ್ಲಿ ಅಂದ್ರೆ ವಿಷಪ್ರಾಶನ ಮಾಡಿರ್ತಾನೆ. ಆತನ ಜೀವ ಉಳಿಸಬೇಕಾಗಿತ್ತು ಕುಟುಂಬಸ್ಥರಿಗೆ ಒಂದು ದೊಡ್ಡ ಸವಾಲಿನ ಕೆಲಸ. ಹೀಗಾಗಿ ಅಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಹೋಗ್ತಾರೆ. ನಾನು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ಬೇಕಾದಂತಹ ಮೆಡಿಸಿನ್ಗಳು ಇರ್ತವೆ, ಬೇಕಾದಂತಹ ಪೀಠೋಪಕರಣಗಳು ಇರ್ತವೆ, ಅವರು ನಿಮಗೆ ಸರಿಯಾದ ಚಿಕಿತ್ಸೆ ಕೊಡ್ತಾರೆ ಅಂತೇಳಿ ಅಲ್ಲಿದ್ದಂತಹ ತಾಲೂಕು ಆಸ್ಪತ್ರೆ ವೈದ್ಯರು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಕಳಿಸಿಕೊಡ್ತಾರೆ. ಹುಬ್ಬಳ್ಳಿ ಕಿಮ್ಸ್ ವೈದ್ಯರು ಅವರಿಗೆ ಅಂತಾರೆ ಸರಿಯಾದ ರೀತಿಯಂತ ಚಿಕಿತ್ಸೆ ಕೊಡಲು ಮುಂದಾಗ್ತಾರೆ. ಆದ್ರೆ ಮೆಡಿಸಿನ್ಗಳು ಅಂತ ಬಂದಾಗ ನಮ್ಮಲ್ಲಿ ಮೆಡಿಸಿನ್ಗಳು ಇಲ್ಲ ಅಂತೇಳಿ ಒಂದು ಉಡಾಪೆ ಉತ್ತರವನ್ನ ಕಿಮ್ಸ್ ವೈದ್ಯರು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಈ ಸಂಬಂಧಪಟ್ಟಂಗೆ ಎಲ್ಲಿ ಹೋಗಿ ತರಬೇಕು ಅಂತೇಳಿ ಆ ಏನು ಸಂಬಂಧಿಕರು ಕೇಳ್ತಾರೆ. ಇಲ್ಲ, ನೀವು ಹೊರಗಡೆ ಎಲ್ಲಾದ್ರೂ ಹೋಗಿ ತಗೊಂಡು ಬನ್ನಿ, 24x7 ಹುಬ್ಬಳ್ಳಿಯಲ್ಲಿ ಬಹಳಷ್ಟು ಮೆಡಿಸಿನ್ಗಳಿದೆ ಅಂತೆ. ಮತ್ತೆ ಅಷ್ಟೇ ಸಹಿತ ಕಿಮ್ಸ್ ಆವರಣದಲ್ಲಿಯೂ ಸಹ ಅಲ್ಲಿ ಸಾಕಷ್ಟು ಮೆಡಿಸಿನ್ಗಳಿವೆ, ಅಲ್ಲಿ ಹೋಗಿ ತಗೊಂಡು ಬನ್ನಿ ಅಂತೇಳಿ ಒಂದು ಖಾಸಗಿ ಏನು ಮೆಡಿಸಿನ್ಗಳ ಲಾಬಿಗಳ ಏನ್ ಮೆಡಿಸಿನ್ಗಳಿದೆ ಸುತ್ತಮುತ್ತ ಅದರ ಲಾಬಿಗಳಿಂದ ಹೊರಗಡೆ ಚೀಟಿ ಬರಕೊಡುವಂತಹ ಇಲ್ಲಿ ಅಂದ್ರೆ ನಡೆದು ಹೋಗುತ್ತೆ. ಹೀಗಾಗಿ ಆ ಕುಟುಂಬಸ್ಥರು ಏನಿರ್ತಾರೆ, ಇಡೀ ಹುಬ್ಬಳ್ಳಿನೇ ಇಲ್ಲಿ ಅಂದ್ರೆ ಅದು ಈಗಾಗಲೇ ಅಂದ್ರೆ ಒಂದು ವಿಡಿಯೋ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಸಾಕಷ್ಟು ವೈರಲ್ ಆಗ್ತಾ ಇದೆ. ಆ ಒಂದು ವಿಡಿಯೋ ಏನಿದೆ, ಆ ಕುಟುಂಬಸ್ಥರು ಇಡೀ ಹುಬ್ಬಳ್ಳಿನೇ ಇಲ್ಲಿ ಅಂದ್ರೆ ಓಡಿ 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 ಇಲ್ಲಿ ಅಂದ್ರೆ ಸುಸ್ತಾಗಿದ್ರೆ ನನ್ಗೆ ಎಲ್ಲೂ ಸಹ ಇಲ್ಲಿ ಅಂತಂದ್ರೆ ನಮಗೆ ಬೇಕಾದಂತಹ ಔಷಧ ಸಿಗ್ತಿಲ್ಲ, ನನಗಾಗ್ಲೇ ಇಡೀ ಹುಬ್ಬಳ್ಳಿನ ಸುತ್ತುವರ್ದಿನಿ, ನನಗೆ ಯಾರಾದ್ರೂ ಇಲ್ಲಿ ಸಹಾಯ ಮಾಡಿ ಅಂತೇಳಿ ಆ ಕುಟುಂಬಸ್ಥರು ಅಂಗಲಾಚುವಂತಹ ವಿಡಿಯೋ ಈಗಾಗಲೇ ಅಂದ್ರೆ TV5 ಸಹ ಲಭ್ಯವಾಗಿದೆ. ಹುಬ್ಬಳ್ಳಿಯ ಕಿಮ್ಸ್ ವೈದ್ಯರು ಇನ್ನಾದ್ರೂ ಸಹ ಇಲ್ಲಿಂದ ಎಚ್ಚೆತ್ತುಕೊಳ್ಬೇಕಾಗಿದೆ. ಯಾಕಂದ್ರೆ ಕಿಮ್ಸ್ ಆಡಳಿತ ಮಂಡಳಿ ಈಗಾಗಲೇ ಡಾಕ್ಟರ್ ಈಶ್ವರ್ ಹೊಸಮನಿ ಅವರು ನಿರ್ದೇಶಕರಾಗಿ ಬಂದ ಅಚ್ಚುಕಟ್ಟಾಗಿ ಇಲ್ಲಿ ಅಂದ್ರೆ ಕಿಮ್ಸ್ ಆಸ್ಪತ್ರೆ ನಿರ್ವಹಣೆ ಮಾಡುವಂತಹ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಕೆಳಗಿರುವಂತಹ ಸಿಬ್ಬಂದಿಗಳು ಅವರ ಬೇಜವಾಬ್ದಾರಿನ ಮತ್ತು ದೊಡ್ಡ ನಿರ್ಲಕ್ಷ್ಯತನದಿಂದ ಈ ರೀತಿಯಾದಂತಹ ಅವಘಡಗಳು ಮೇಲಿಂದ ಮೇಲೆ ಆಗ್ತವೆ. ಸರ್ಕಾರವೂ ಸಹ ಇಲ್ಲಿ ಅಂದ್ರೆ ಎಚ್ಚೆತ್ತುಕೊಳ್ಬೇಕು. ಮತ್ತು ಅಷ್ಟೇ ಸಹಿತ ಇಲ್ಲಿ ಅಂತಂದ್ರೆ ಯಾವ ವೈದ್ಯರು ಮತ್ತು ಏನು ಈ ಉಗ್ರಾಣ ಏನಿದೆ, ಈ ಮೆಡಿಸಿನ್ ಉಗ್ರಾಣಗಳಿದೆ, ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಅವ್ರಿಗೇ ಇಲ್ಲಿ ಅಂತ ಸರಿಯಾದಂತಹ ಒಂದು ಚಿಕಿತ್ಸೆ ಕೊಟ್ಟಾಗ ಮಾತ್ರ ಇಲ್ಲಿ ಅಂದ್ರೆ ಬಡ ರೋಗಿಗಳಿಗೆ ಚಿಕಿತ್ಸೆ ಸರಿಯಾದ ಸಮಯಕ್ಕೆ ಸಿಗಲಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.